ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ನೋಡ್ತಾ ಹೋಗೋಣ ಮಕ್ಕಳ. ಫಸ್ಟ್ ಹೆಡಿಂಗ್ ನೋಡಿ, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ. ಮೊದಲನೇ ಬಿಟ್ಟ ಸ್ಥಳ, ಹ್ಯಾಂಡ್ಬಾಲ್ ಪಂದ್ಯಾವಳಿ ಡ್ಯಾಶ್ ಮುಖಾಂತರ ಪ್ರಾರಂಭವಾಗುತ್ತದೆ. ಉತ್ತರ ಥ್ರೋ ಅಪ್, ಥ್ರೋ ಅಪ್ ಮುಖಾಂತರ ಪ್ರಾರಂಭವಾಗುತ್ತದೆ. ಎರಡನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ಪೆನಾಲ್ಟಿಯನ್ನು ಡ್ಯಾಶ್ ಮೀಟರ್ ದೂರದ ಗೆರೆಯಿಂದ ವಿಧಿಸಲಾಗುವುದು. ಸರಿಯಾದ ಉತ್ತರ ಏಳು ಮೀಟರ್ ದೂರದ ಗೆರೆಯಿಂದ ವಿಧಿಸಲಾಗುವುದು. ಮೂರನೇದಾಗಿ, ಹ್ಯಾಂಡ್ಬಾಲ್ ಆಟದಲ್ಲಿ ಗೋಲು ಗೆರೆಯ ಅಗಲವು ಡ್ಯಾಶ್ ಸೆಂಟಿಮೀಟರ್ ಇರುತ್ತದೆ. ಉತ್ತರ ಎಂಟು ಸೆಂಟಿಮೀಟರ್ ಇರುತ್ತದೆ. ನಾಲ್ಕನೇದಾಗಿ, I H F ಎಂದರೆ ಡ್ಯಾಶ್. ಉತ್ತರ ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್. ಇದನ್ನು I H F ಅಂತ ಕರೀತಾರೆ ಮಕ್ಕಳ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಂಡ ಕೆಳಕಂಡ ಪ್ರಶ್ನೆಗಳಿಗೆ ಒಂದು ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಪ್ರಥಮ ಬಾರಿ ಹ್ಯಾಂಡ್ಬಾಲ್ ಆಟದ ಲಿಖಿತ ನಿಯಮಗಳನ್ನು ಯಾವಾಗ ಮತ್ತು ಯಾರು ಪ್ರಕಾಶನಗೊಳಿಸಿದರು? ಉತ್ತರವನ್ನು ನೋಡಿ, ಪ್ರಥಮ ಬಾರಿ ಹ್ಯಾಂಡ್ಬಾಲ್ ಆಟದ ಲಿಖಿತ ನಿಯಮಗಳನ್ನು ಸಾವಿರದ ಒಂಬೈನೂರ ಆರರಲ್ಲಿ ಡೆನ್ ಹೋಲ್ಗರ್ ಡೆನ್ ಹೋಲ್ಗರ್ ನೀಲ್ಸನ್ ಡೆನ್ ಹೋಲ್ಗರ್ ನೀಲ್ಸನ್ ರವರು ಪ್ರಕಾಶನಗೊಳಿಸಿದರು. ಪ್ರಶ್ನೆ ಎರಡು ನೋಡಿ, ಆಧುನಿಕ ಹ್ಯಾಂಡ್ಬಾಲ್ ಆಟದ ನಿಯಮಗಳನ್ನು ರೂಪಿಸಿದವರು ಯಾರು? ಉತ್ತರ, ಆಧುನಿಕ ಹ್ಯಾಂಡ್ಬಾಲ್ ಆಟದ ನಿಯಮಗಳನ್ನು ರೂಪಿಸಿದವರು ಮ್ಯಾಕ್ಸ್ ಹೇಸರ್, ಕಾರ್ಲ್ ಸ್ಕೆಲಿಂಚ್ ಹಾಗೂ ಹೆರಿಕ್ ಕೋನಿಕ್. ಇವರುಗಳು ಆಧುನಿಕ ಹ್ಯಾಂಡ್ಬಾಲ್ ಆಟದ ನಿಯಮಗಳನ್ನು ರೂಪಿಸಿದಂಥವರು. ನೆಕ್ಸ್ಟು ಪ್ರಶ್ನೆ ಮೂರು ನೋಡಿ, ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್ ಯಾವಾಗ ಅಸ್ತಿತ್ವಕ್ಕೆ ಬಂತು? ಉತ್ತರ, ಅಂತಾರಾಷ್ಟ್ರೀಯ ಹ್ಯಾಂಡ್ಬಾಲ್ ಫೆಡರೇಷನ್ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಅಸ್ತಿತ್ವಕ್ಕೆ ಬಂತು. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಈ ಕೆಳಕಂಡ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹ್ಯಾಂಡ್ಬಾಲ್ ಕ್ರೀಡೆಯನ್ನು ಒಲಿಂಪಿಕ್ನಲ್ಲಿ ಸೇರಿಸಿಕೊಂಡಿರುವ ಬಗೆ ಹೇಗೆ? ಉತ್ತರ, ಸಾವಿರದ ಒಂಬೈನೂರ ಮೂವತ್ತಾರರ ಬರ್ಲಿನ್ ಒಲಿಂಪಿಕ್ನಲ್ಲಿ ಹ್ಯಾಂಡ್ಬಾಲ್ ಕ್ರೀಡೆ ಪ್ರದರ್ಶನ.
ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಮೂನಿಚ್ ಒಲಿಂಪಿಕ್ನಲ್ಲಿ ಪುರುಷರಿಗಾಗಿ ಹ್ಯಾಂಡ್ಬಾಲ್ ಕ್ರೀಡೆ ಪ್ರಾರಂಭ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಮಾಂಟ್ರಿಯಲ್ ಒಲಿಂಪಿಕ್ನಲ್ಲಿ ಮಹಿಳೆಯರಿಗಾಗಿ ಹ್ಯಾಂಡ್ಬಾಲ್ ಕ್ರೀಡೆ ಪ್ರಾರಂಭ. ಈ ರೀತಿಯಾಗಿ ಹ್ಯಾಂಡ್ಬಾಲ್ ಕ್ರೀಡೆಗಳು ಒಲಿಂಪಿಕ್ನಲ್ಲಿ ಸೇರ್ಪಡೆ ಆಯಿತು ಮಕ್ಕಳ. ನೆಕ್ಸ್ಟು ಪ್ರಶ್ನೆ ಎರಡು, ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿಯ ಸಂಘಟನೆ ಕುರಿತು ಟಿಪ್ಪಣಿ ಬರೆಯಿರಿ. ಉತ್ತರ, ಪುರುಷರಿಗಾಗಿ ಮುಕ್ಕಾಲು ವರ್ಷಗಳಿಗೊಮ್ಮೆ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿ ಪ್ರಾರಂಭ. ಮುಕ್ಕಾಲು ಅಂದರೆ ತ್ರೀ ಬೈ ಫೋರ್. ನೆಕ್ಸ್ಟ್, ಈಗ ಪ್ರತಿ ಎರಡು ವರ್ಷಗಳಿಗೊಮ್ಮೆ ಈ ಪಂದ್ಯಾವಳಿಯನ್ನು ಪುರುಷರು ಮತ್ತು ಮಹಿಳೆಯರಿಗಾಗಿ ಆಯೋಜಿಸಲಾಗುತ್ತದೆ. I H F ಬಾಲಕ ಅಥವಾ ಬಾಲಕಿಯರಿಗಾಗಿ ವಿಶ್ವ ಹ್ಯಾಂಡ್ಬಾಲ್ ಪಂದ್ಯಾವಳಿಗಳನ್ನು ಸಂಘಟಿಸುತ್ತಾ ಬಂದಿರುತ್ತದೆ. ನೆಕ್ಸ್ಟು ಪ್ರಶ್ನೆ ಮೂರು ನೋಡಿ ಮಕ್ಕಳ, ಹ್ಯಾಂಡ್ಬಾಲ್ ಚೆಂಡಿನ ಕುರಿತು ಟಿಪ್ಪಣಿ ಬರೆಯಿರಿ. ಇಲ್ಲಿ ನೋಡಿ ಮಕ್ಕಳ, ಟಿಪ್ಪಣಿಯಲ್ಲಿ ಏನು ಬರಿಬೇಕು ಅಂದರೆ ಚೆಂಡಿನ ಸುತ್ತಳತೆ ಬಗ್ಗೆ ಹಾಗೂ ಅದರ ತೂಕದ ಬಗ್ಗೆ, ಸಂಖ್ಯೆಗಳ ಬಗ್ಗೆ ಬರಿಬೇಕಾಗತ್ತೆ. ಮೊದಲಿಗೆ ಪುರುಷರು ಹಾಗೂ ಹದಿನಾರು ವರ್ಷ ಮೇಲ್ಪಟ್ಟ ತರುಣರು, ಎರಡನೇದಾಗಿ ಮಹಿಳೆಯರು ಹದಿನಾಲ್ಕು ವರ್ಷ ಮೇಲ್ಪಟ್ಟ ತರುಣಿಯರು ಹಾಗೂ ಹನ್ನೆರಡರಿಂದ ಹದಿನಾರು ವರ್ಷದ ಹುಡುಗರು, ಎಂಟರಿಂದ ಹದಿನಾಲ್ಕು ವರ್ಷದ ಹುಡುಗಿಯರು ಹಾಗೂ ಎಂಟರಿಂದ ಹನ್ನೆರಡು ವರ್ಷದ ಹುಡುಗರು. ಇವರಿಗೆ ಯಾವ ರೀತಿಯಾದಂತಹ ಚೆಂಡಿನ ಸುತ್ತಳತೆ ಹಾಗೂ ಗಾತ್ರಗಳ ತೂಕಗಳ ಅಳತೆಯನ್ನು ನೋಡ್ತಾ ಹೋಗೋಣ. ನೋಡಿಲಿ, ಸುತ್ತಳತೆ ಸೆಂಟಿಮೀಟರ್ನಲ್ಲಿ ಇರುವಂಥದ್ದು ಐವತ್ತೆಂಟರಿಂದ ಅರವತ್ತು ಸೆಂಟಿಮೀಟರ್, ಐವತ್ನಾಲ್ಕರಿಂದ ಐವತ್ತಾರು ಸೆಂಟಿಮೀಟರ್, ಐವತ್ತರಿಂದ ಐವತ್ತೆರಡು ಸೆಂಟಿಮೀಟರ್ ಚೆಂಡಿನ ಸುತ್ತಳತೆ ಇರುತ್ತೆ ಮಕ್ಕಳ. ತೂಕ ಗ್ರಾಮ್ಗಳಲ್ಲಿ ಇಲ್ಲಿ ನಾನ್ನೂರ ಇಪ್ಪತ್ತೈದರಿಂದ ನಾನ್ನೂರ ಎಪ್ಪತ್ತೈದು ಗ್ರಾಮ್ಗಳಷ್ಟು, ಮುನ್ನೂರ ಇಪ್ಪತ್ತೈದರಿಂದ ಮುನ್ನೂರ ಎಪ್ಪತ್ತೈದು ಗ್ರಾಮ್ಗಳಷ್ಟು ಹಾಗೂ ಇನ್ನೂರ ತೊಂಬತ್ತರಿಂದ ಮುನ್ನೂರ ಮೂವತ್ತು ಗ್ರಾ ಗ್ರಾಮ್ಗಳಷ್ಟು ತೂಕ ಈ ಒಂದು ಹ್ಯಾಂಡ್ಬಾಲ್ ಚೆಂಡಿನ ತೂಕ ಆಗಿರುತ್ತೆ ಮಕ್ಕಳ. ಗಾತ್ರ ನೋಡಿ, ಮೂರು, ಎರಡು, ಒಂದು ಈ ರೀತಿಯಾದಂತಹ ಗಾತ್ರಗಳಲ್ಲಿ ಚೆಂಡು ಇರುತ್ತೆ. ನೆಕ್ಸ್ಟ್ ನೋಡಿ ಪ್ರಶ್ನೆ ನಾಲ್ಕು, ಹ್ಯಾಂಡ್ಬಾಲ್ ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮ ಹೇಗೆ? ಉತ್ತರ, ಹ್ಯಾಂಡ್ಬಾಲ್ ಆಟದ ವೇಳೆ ಶಿಕ್ಷೆ ವಿಧಿಸುವ ಕ್ರಮಗಳೆಂದರೆ ರಕ್ಷಣಾ ಆಟಗಾರ ಆಕ್ರಮಣ ಆಟಗಾರರಿಗೆ ಅಂಕ ಗಳಿಸಲು ಅಡ್ಡಿ ಮಾಡಿದರೆ ಆಕ್ರಮಣ ತಂಡದವರಿಗೆ ಅಂಕ ಗಳಿಸಲು ಪೆನಾಲ್ಟಿ ಮೂಲಕ ನೇರ ಅವಕಾಶ ಕಲ್ಪಿಸುವುದು. ಆಟಗಾರ ಒರಟು ಪ್ರದರ್ಶನ ತೋರಿಸಿದರೆ ಎದುರಾಳಿಗೆ ಚೆಂಡನ್ನು ಆಡಲು ಮುಕ್ತ ಅವಕಾಶವನ್ನು ಫ್ರೀ ಥ್ರೋ ನೀಡಲಾಗುತ್ತದೆ.
ಆಟಗಾರ ಒರಟುತನ ಹೆಚ್ಚಿಸಿದರೆ ಹಳದಿ ಕಾರ್ಡು ಮೂಲಕ ಎರಡು ನಿಮಿಷ ಅಮಾನತು ಅಥವಾ ಕೆಂಪು ಕಾರ್ಡ್ ಮೂಲಕ ಶಿಕ್ಷೆ ವಿಧಿಸಬಹುದು. ಈ ರೀತಿಯಾದಂತಹ ಶಿಕ್ಷೆ ಹ್ಯಾಂಡ್ಬಾಲ್ ಆಟದಲ್ಲಿ ನೀಡಲಾಗುತ್ತದೆ. ಮಕ್ಕಳ, ಇಲ್ಲಿಗೆ ಎಂಟನೇ ತರಗತಿಯ ದೈಹಿಕ ಶಿಕ್ಷಣದಲ್ಲಿ ಹ್ಯಾಂಡ್ಬಾಲ್ ಅಧ್ಯಾಯಕ್ಕೆ ಸಂಬಂಧಪಟ್ಟಂತಹ ಅಭ್ಯಾಸ ಪ್ರಶ್ನೋತ್ತರಗಳು ಮುಕ್ತಾಯಗೊಂಡಿವೆ ಮಕ್ಕಳ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you thank you for watching. Bye bye.